ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಎಷ್ಟು Naveen? ತ್ರೀ ಓ ಕ್ಲಾಕ್ ಆಗಿದೆಯಾ? ಹಾಂ, ಮೂರು ಗಂಟೆ. ಆ್ಯಕ್ಚುಲಿ ಇವತ್ತು ನಮ್ಮ ಆರ್ಯಂದು ಫಿಫ್ತ್ ಮಂತ್ದು ಫೋಟೋಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಥೀಮ್ ಯಾವ್ದು ತೊಗೊಂಡಿದ್ದೀನಿ ಅಂತ ಅಂದರೆ ಮ್ಯಾಂಗೋ ಸೀಸನ್ ಅಲ್ವಾ ಈಗ, ಹಾಗಾಗಿ ಅವನಿಗೆ ಆ ಮ್ಯಾಂಗೋ ಕಲರಲ್ಲೇ ನಾನು ಅಮೆಜಾನ್ನಲ್ಲಿ ಡ್ರೆಸ್ನ ಬುಕ್ ಮಾಡಿದ್ದೆ. ಸೊ ಹಾಗಾಗಿ ಮ್ಯಾಂಗೋ ಥೀಮಲ್ಲಿ ಅವನಿಗೆ ಫೋಟೋಶೂಟ್ ಮಾಡೋಣ ಅಂತ Naveen ರೆಡಿ ಮಾಡ್ತಾ ಇದ್ದಾರೆ ಅವನ್ನ. ಅಥರ್ವ ಆ್ಯಕ್ಚುಲಿ ಟೂ ಡೇಸ್ ಇರಲಿಲ್ಲ ಅವನು, ಏನೋ ಇದ್ದಕ್ಕಿದ್ದಂಗೆ ನೆನ್ಸ್ಕೊಬಿಟ್ಟಿದ್ದ.
ಅಮ್ಮ.
ಇಲ್ಲಿ ನೋಡಿ, ತಗೊಬಂದು ಕೊಡ್ತಾನೆ ಎಲ್ಲೋ. ಇದನ್ನು ಆಲ್ಮೋಸ್ಟ್ ನಾನು ತರಿಸಿರೋದೆಲ್ಲ ಅಮೆಝಾನಲ್ಲೇ ಅವನಿಗೆ ಬಟ್ಟೆಗಳನ್ನ ತರಿಸಿರೋದು. ಸೊ ಇದನ್ನು ಈಗ ವೇರ್ ಮಾಡಬೇಕು ಅವನಿಗೆ, ರೆಡಿ ಮಾಡಿಬಿಟ್ಟು ಯಾವ ಥರ ಏನು ಅಂತ ತೋರಿಸ್ತೀನಿ ಫೋಟೋ ತೆಗೆದಾದ್ಮೇಲೆ. ಜೊತೆಗೆ ಅಥರ್ವನ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ಇಬ್ಬರು ಇದ್ದಾಗ ಅಬ್ಬಾ ಇಬ್ರು ಮೇಂಟೈನ್ ಮಾಡೋದು ಎಷ್ಟು ಕಷ್ಟನಪ್ಪ, ಏನಮ್ಮ ಅದು ಎಷ್ಟು ಕಷ್ಟನಪ್ಪ ಅಂತ ಅನ್ಕೋತೀನಿ. ಆದರೆ ಎರಡು ದಿನ ಅವನು ಏನೋ ಇದ್ದಕ್ಕಿದ್ದಾಗೆ ತಾತ ಅಜ್ಜಿ ಊರಿಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಫುಲ್ ನೆನ್ಸ್ಕೊಂಡು ಎರಡು ದಿನ ಊರಿಗೆ ಹೋಗಿದ್ದ. ಅವನಿಗೆ ಇಲ್ಲದೆ ಇದ್ದಾಗ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ವಿ ಅವನನ್ನ. ಇದ್ದಾಗ ಇಬ್ರು ಮೇಂಟೈನ್ ಮಾಡೋದು ಕಷ್ಟ ಅಂತ ಅನ್ಸುತ್ತೆ. ಬಟ್ ಅವನಿಲ್ಲ ಅಂದ್ರೆ ಮನೇಲಿ ಒಂದು ಕಳೆನೇ ಇರೋದಿಲ್ಲ ಅಂತ ಅನ್ನಿಸ್ತು. ಅವ್ನು ಪದೇ ಪದೇ ಅಮ್ಮ ಹಂಗೆ ಹಿಂಗೆ ಅಂತ ಅನ್ಕೊಂಡು ಮಾತಾಡಿಸ್ತಾ ಇದ್ರೆ, ಆ ಅಜ್ಜಿ ತಾತ ಊರ್ಗೋಗಿದ್ದೇನೋ ಅಥರ್ವ?
ಹಾ.
ಹಾ, ಅವನದು ಅಥರ್ವಂದು ಹೊಸ ಬಟ್ಟೆಗಳು ಬಂದಿದೆ, ತೋರಿಸ್ತೀನಿ ನೋಡಿ.
ಇಲ್ಲಿ.
ಇದು ಆ್ಯಕ್ಚುಲಿ ಸ್ಯಾರಿ ಬೈ ಶಶಿ ಅನ್ನೋ ಒಂದು ಇನ್ಸ್ಟಾ ಪೇಜ್ ಇದೆ, ಆ ಪೇಜಿಂದ ತರಿಸಿರೋದು ಅಥರ್ವಂಗೆ ಅಂತ ಅಂದ್ಬಿಟ್ಟು, ಸಮ್ಮರ್ ವೇರ್ಗೆ ಅಂತ ಅಂದ್ಬಿಟ್ಟು ತರಿಸಿದ್ದು. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಸುಮಾರು ಒಂದು ನಾಲ್ಕು ಜೊತೆ ತರಿಸಿದ್ದೀನಿ, ಸಕ್ಕದಾಗಿದೆ ಕಾಟನ್ ಮೆಟೀರಿಯಲ್ಲು.
ಅಮ್ಮ.
ಹಾಂ, ಒಂದು ನಿಮಿಷ ಸ್ಟ್ಯಾಂಡ್ ಹಾಕ್ಬಿಡ್ತೀನಿ. ಸೊ ಈ ಒಂದು ಡ್ರೆಸ್ ಬಂದು ಅಥರ್ವಂಗೆ ಸಮ್ಮರ್ ವೇರ್ ಇರಲಿ ಅಂತ ಅಂದ್ಬಿಟ್ಟು ತರಿಸಿದ್ದು. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಕಾಟನ್ ಮೆಟೀರಿಯಲ್, ಮಕ್ಕಳು ನಿಜವಾಗ್ಲೂ ತುಂಬಾನೇ ಕಂಫರ್ಟಬಲ್ ಫೀಲ್ ಮಾಡ್ತಾರೆ. ಇದನ್ನ ನಾನು ಸ್ಯಾರಿ ಬೈ ಶಶಿ ಅನ್ನೋ ಇನ್ಸ್ಟಾ ಪೇಜಿಂದ ತರಿಸಿದ್ದೀನಿ. ಇದು ಶಾರ್ಟ್ಸ್ ಈ ಥರ ಬರುತ್ತೆ. ಲೈಕ್ ಅಥರ್ವಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವನು ಅಮ್ಮ ಹಾಕೋತೀನಿ ಹಾಕೋತೀನಿ ಅಂತವನೇ, ಅವನಿಗೆ ಅಷ್ಟೊಂದು ಇಷ್ಟ ಆಯಿತು. ಬೇರೆ ಎಲ್ಲ ತೋರಿಸು.
ಇದು.
ಆ್ಯಂಡ್ ಇದೊಂದು ಪೇರ್ ತರಿಸಿದ್ದೀನಿ, ಸೇಮ್ ಚೆನ್ನಾಗಿದೆ, ಏಜ್ ವೈಸ್ ಸಿಗುತ್ತೆ.
ಸೀರೆ.
ಇದನ್ನ ತೆಗಿ ಮಗ್ನೆ. ಚೆನ್ನಾಯ್ತಾ?
ಚೆನ್ನಾಗೈತೆ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಅವನಿಗೆ ಊರಿಗೆ ಹೋಗಿದ್ನಲ್ಲ, ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿದೆ, ಜ್ವರ ಬಂದ್ಬಿಟ್ಟಿತ್ತು ಅವನಿಗೆ. ಅವ್ರ ಪಪ್ಪನ್ ಬಿಟ್ಟು ಅವನು ಇರೋದೇ ಇಲ್ಲ, ಅವನೇ ಆಸೆ ಪಟ್ಟು ಹೋಗ್ತೀನಿ ಅಂತ ಹೋದ.
ಅಮ್ಮ, ಯಾಕೆ ಹಾಸ್ಪಿಟಲ್ ಹೋದೆ?
ಹಾ, ಹಾಸ್ಪಿಟಲ್ಗೆ ಹೋಗಿದ್ದ.
ಹ್ಮ್.
ಓಕೆ, ನೆನ್ನೆ ತೋರ್ಸ್ಕೊಂಡ್ ಬಂದ್ರು. ಆಮೇಲೆ ಇಮ್ಮಿಡಿಯೇಟಾಗಿ ಯಾವಾಗ ಇವ್ನಿಗೆ ಜ್ವರ ಬಂದಿದೆ ಅಂತ ಗೊತ್ತಾದ್ಮೇಲೆ ಹೋಗಿ ಕರ್ಕೊಂಡ್ ಬಂದ್ರು. ಬಿಟ್ಟೇ ಇರಲ್ಲ ಅವನು, ಅವ್ರ ಪಪ್ಪನ ಅಷ್ಟು ಹಚ್ಕೊಂಡಿದ್ದಾನೆ. ಇದೊಂದು ಪೇರು Navy blue. So ನಿಜವಾಗ್ಲೂ ಮಕ್ಕಳಿಗೆ ಈಗ ಸಮ್ಮರ್ ವೇರ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈಗ ಅಥರ್ವ ನಾನು ಇದನ್ನೇ ಹಾಕ್ಕೊಂತೀನಿ ಅಂತ ಹಠ ಮಾಡ್ತವನೆ, ಹಾಕಬೇಕು. ಹಾಕೊಂತೀಯಾ? ಆಯ್ತು, ಆಮೇಲೆ ಹಾಕೊಳ್ಳುವಂತೆ. ಸೊ ನಾನು ಇವ್ರದ್ದು ಸ್ಯಾರಿ ಬೈ ಶಶಿ ಅಂತ ಇನ್ಸ್ಟಾ ಪೇಜು, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಾಟ್ಸಪ್ ನಂಬರ್ನ ಹಾಕಿರ್ತೀನಿ. ನೀವು ಯಾರಾದರೂ ನಿಮ್ಮ ಮಕ್ಕಳಿಗೆ ತರಿಸ್ಕೋಬೇಕು ಅಂತ ಅಂದರೆ ವಾಟ್ಸಪ್ ಮಾಡಿ ತರಿಸ್ಕೊಳ್ಳಿ. ಮೆಟೀರಿಯಲ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಮಕ್ಳಿಗೆ ಇಷ್ಟ ಆಗುತ್ತೆ ಮತ್ತು ಕಂಫರ್ಟಬಲ್ ಆಗಿರ್ತಾರೆ. ಈಗ ಆರ್ಯನ್ ರೆಡಿನಾ? ಆರ್ಯನ್ ರೆಡಿ ಆದ ಈಗ ಫೋಟೋಶೂಟ್ ಮಾಡಬೇಕು.
ಸೊ ನೀವು ನೋಡ್ತಿರ್ಬೋದು, ನಾನು ಜಸ್ಟ್ ಮನೇಲಿ ಮ್ಯಾಂಗೋಸ್ ಇತ್ತು ಆ್ಯಂಡ್ ಅವನ ಬಟ್ಟೆ ಕೂಡ ಅದೇ ಕಲರ್ ಇದೆ. ಮ್ಯಾಂಗೋಸಲ್ಲಿ ಫೈವ್ ಅಂತ ಬರೆದ್ಬಿಟ್ಟು ಅವ್ನು ಎಷ್ಟು ಕ್ಯೂಟಾಗಿ ಸ್ಮೈಲ್ ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಒಂದು five ಮಂತ್ಸ್ ಫೋಟೋಶೂಟ್ ಆಯಿತು ಅಂತಲೇ ಹೇಳ್ಬೋದು.
ಹಾಗೆ ಫ್ರೆಂಡ್ಸ್, ನನ್ನ ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಆದಾಗ್ಲಿಂದ ಈಗ ಏನು ಆಫ್ಟರ್ ಡೆಲಿವರಿ ಕೂಡ ನನಗೆ ತುಂಬಾ ಕಂಫರ್ಟಬಲ್ ಅಂತ ಅನಿಸ್ತಾ ಇರೋದು ಈ ಜಿಪ್ಲೆಸ್ ಮೆಟರ್ನಿಟಿ ಡ್ರೆಸ್. ಇದು ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ ಅಂದರೆ, ಇದನ್ನ ಬಿಟ್ಟು ಈಗ ಬೇರೆ ಮನೇಲಿ ಹಾಕೊಳ್ಳೋದಕ್ಕೆ ಬೇರೆ ಯಾವ ಡ್ರೆಸ್ಸು ಅಷ್ಟೊಂದು ಇಷ್ಟನೇ ಆಗಲ್ಲ. ಮನೇಲಿ ಕಂಫರ್ಟಬಲ್ ಆಗಿರಬೇಕು ಅಂತಂದರೆ ಈ ಡ್ರೆಸ್ನ ವೇರ್ ಮಾಡ್ಬೇಕು ಅನ್ಸುತ್ತೆ. ಸೊ ಸುಮಾರು ಜನ ನಾನು ಸುಮಾರು ಪೇಜ್ಗಳಿಂದ ತರಿಸಿದ್ದೀನಿ, ಒಂದೇ ಪೇಜಲ್ಲಿ ಪರ್ಟಿಕ್ಯುಲರ್ ಆಗಿ ಅಂತ ತರಿಸಿಲ್ಲ ಈ ಡ್ರೆಸ್ಗಳನ್ನ. ಪ್ರೆಗ್ನೆನ್ಸಿಯಿಂದನೂ ಸುಮಾರು ಪೇಜಿಂದ ತರಿಸಿರುವಂಥದ್ದು. ಸೊ ಹಾಗೆ ಇವಾಗಲೂ ನಾನು ಹೇಳಿದ್ನಲ್ಲ, ಈಗಲೂ ತುಂಬಾ ಕಂಫರ್ಟ್ ಫೀಲ್ ಆಗೋದು ಈ ಡ್ರೆಸ್ಸು. ಅದು ಬಿಟ್ಟು ಮನೇಲಿ ನಾವು ಏನು ಬೇರೆ ನೈಟ್ ಸೂಟ್ಸ್ ಇರ್ಬೋದು, ಅದು ಯಾವುದನ್ನು ಇವಾಗ ಹಾಕೋಬೇಕು ಅಂತ ಅನ್ಸಲ್ಲ. ಮತ್ತು ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಇವಾಗ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಅದರಲ್ಲೂ ಈ ಸಮ್ಮರ್ಗಂತೂ ಬೆಸ್ಟ್ ಅಂತ ಹೇಳ್ಬೋದು. ಸೊ ಮತ್ತೆ ಅದಕ್ಕೋಸ್ಕರ ನಾನು ಇನ್ನೊಂದಷ್ಟು ತರಿಸ್ಕೊಂಡೆ. ಡೆಲಿವರ್ ಆಗಿದೆ, ನಾನು ಓಪನ್ ಮಾಡಿ ಕೂಡ ನೋಡಿಲ್ಲ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು. ಸೊ ಸುಮಾರು ಕಲೆಕ್ಷನ್ಸ್ ಇತ್ತು ಆ ಪೇಜಲ್ಲಿ, ಅದು ನೋಡಿಬಿಟ್ಟು ಇದು ಕೆ ಆರ್ ಫ್ಯಾಷನ್ಸ್ ಅಂತ ಅಂದ್ಬಿಟ್ಟೇನೋ ಬರುತ್ತೆ. ಸೊ ಇನ್ನೊಂದು ನಾಲ್ಕು ಡ್ರೆಸ್ನ ತರಿಸ್ಕೊಂಡೆ. ಈಗ ನನಗೆ ಎಕ್ಸೆಲ್ ಬೇಕು. ಏನು ಡೆಲಿವರಿ ಆದಮೇಲೆ, ಬೇಬಿ ಬರ್ತಾದ್ಮೇಲೆ ಮುಂಚೆ ನಾನು ಏನು ವೆಯ್ಟ್ ಇದ್ನಲ್ಲ, ಕಡಿಮೆ ಆಗಿತ್ತು ನನ್ನ ವೆಯ್ಟು. ಅದಾದಮೇಲೆ ಬಾಣಂತನ ಎಲ್ಲ ಆದಮೇಲೆ ಈಗ ವೆಯ್ಟ್ ಗೇನ್ ಆಗಿದ್ದೀನಿ. ಸೊ ಈಗ ನನಗೆ ಎಕ್ಸೆಲ್ ಬೇಕು. ಸುಮಾರು ಜನನ ನಾನು ನೋಡಿದೆ ಈ ಆ್ಯಕ್ಟ್ರೆಸ್ನೆಲ್ಲ, ಲೈಕ್ ಈಗ ರೀಸೆಂಟಾಗಿ ಅಂದರೆ ನಮ್ಗಿಂತ ಒಂದು ಎರಡು ತಿಂಗಳು ಮುಂಚೆ ಆ ಥರ ಡೆಲಿವರಿ ಆಗಿತ್ತು ಅನಿಸುತ್ತೆ. ಗೊಂಬೆ ನೇಹ ಗೌಡ ಮತ್ತು ಕವಿತಾ ಗೌಡ ಅವ್ರದ್ದೆಲ್ಲ. ನಾನು ಅದೇ ಅನ್ಕೋತಾ ಇದ್ದೆ, ಓ ಬಾಣಂತನದಲ್ಲಿ ಎಲ್ಲ ಯಾಕೆ ಹಿಂಗೆ ದಪ್ಪ ಆಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ದಪ್ಪ ಆಗ್ತಾ ಇದ್ದೀನಿ ಅಂತ. ಆಮೇಲೆ ಅವ್ರನ್ನೆಲ್ಲ ನೋಡಿದಾಗ ಆಬ್ವಿಯಸ್ಲಿ ನಮ್ಮ ಅಕ್ಕ ಯಾವಾಗಲೂ ಹೇಳ್ತಾರೆ ನಾನು ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ, ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ ಅಂತ ಅನ್ಕೋತಾ ಇರ್ತೀನಿ. ಆದರೆ ಹೇಳ್ತೆ ಬಾಣಂತನದಲ್ಲಿ ಚೆನ್ನಾಗಿ ತಿಂದು, ಇವಾಗೆಲ್ಲ ನೀನು ಡಯಟ್ ಮಾಡೋದು, ಸೊ ಚೆನ್ನಾಗಿ ಬಾಣಂತನ ಮಾಡಿಸ್ಕೊಂಡು ಆಮೇಲೆ ಒಂದು ಸರ್ಟನ್ ಮಂತ್ಸ್ ಆದಮೇಲೆ ನೀನು ಅದು ಆಟೋಮೆಟಿಕ್ಕಾಗಿ ಆಗುತ್ತೆ, ವರಿ ಮಾಡಬೇಡ ಅಂತ. ಇನ್ನು ನಾನು ವರ್ಕಿಗೆ ಹೋಗೋದಕ್ಕೆ ಶುರು ಮಾಡಾದ್ಮೇಲಂತೂ ಅಫ್ಕೋರ್ಸ್ ವೆಯ್ಟ್ ಲಾಸ್ ಆಗ್ತೀನಿ. ಈಗಲೂ ನಾನು ಕೆಲವೊಂದು ಏನು ಡಯಟ್ ಮೇಂಟೈನ್ ಮಾಡ್ಬೋದು ಹಂಗಂತ ಅಂದ್ಬಿಟ್ಟು ಫುಲ್ಲು ಈ ಬಾಣಂತನ ಟೈಮಲ್ಲಿ ಏನು ತಿನ್ನಬೇಕು ಅದನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡಿಕೊಂಡು ಆ ಥರ ಎಲ್ಲ ಏನೂ ಮಾಡ್ತಾ ಇಲ್ಲ. ಒಂದಷ್ಟು ಡಯಟ್ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀನಿ. ಹಾಗಂತ ಅಂದ್ಬಿಟ್ಟು ತೀರಾ ರಿಸ್ಟ್ರಿಕ್ಷನ್ ಮಾಡೋದಕ್ಕೆ ಹೋಗಲ್ಲ. Because ಇವಾಗ ನಾವು ನಾವೆಷ್ಟು ಚೆನ್ನಾಗಿ ತಿಂತೀವೋ ಅಷ್ಟು ಸ್ಟ್ರೆಂತ್ ಇರುತ್ತೆ. ಈ ಟೈಮಲ್ಲಿ ರೆಸ್ಟ್ ಮಾಡೋದಿರ್ಬೋದು, ಇನ್ನೊಂದಿರ್ಬೋದು. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿರ್ಬೋದು, ಇತ್ತೀಚೆಗೆ ನಾನು ರೆಗ್ಯುಲರ್ ಆಗಿ ವ್ಲಾಗ್ಸ್ ಕೂಡ ಹಾಕೋದಕ್ಕಾಗ್ತಿಲ್ಲ. ರೀಸನ್ ಏನು ಅಂತ ಅಂದರೆ, ನನಗಿನ್ನೇನು ಭಾಳ ದಿನ ರಜೆ ಇಲ್ಲ, ಆಲ್ಮೋಸ್ಟ್ ಇನ್ನೇನು ಕೆಲವೇ ದಿನಗಳು ಅಂತ ಹೇಳ್ಬೋದು ನನಗೆ. ಅದಾದಮೇಲೆ ನಾನು ವರ್ಕಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಕಾವ್ಯ ಅನ್ನೋರು ನಂಗೆ ಕಮೆಂಟ್ ಮಾಡಿದರು, ಅಕ್ಕ ಇವಾಗ ರೆಗ್ಯುಲರಾಗಿ ಮಾಡಿ, ಆಮೇಲೆ ವರ್ಕಿಗೆ ಹೋದ್ಮೇಲೆ ನೀವು ವ್ಲಾಗ್ಸ್ ಮಾಡ್ಲಿಕ್ಕಾಗಲ್ಲ ಅಂತ. ಖಂಡಿತವಾಗ್ಲೂ ಅದರಲ್ಲೂ ಕೆಲಸ ಮಾಡಿಕೊಂಡು ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ಆವಾಗ ಕೆಲ್ಸಕ್ಕೆ ಹೋಗಿ ಬರೋದೇ ದೊಡ್ಡ ವಿಷಯ ಆಗುತ್ತೆ. ಮಗುಗೆ ನಾವು ಕರೆಕ್ಟಾಗಿ ಟೈಮ್ ಕೊಡ್ಲಿಕ್ಕೆ ಆಗ್ತಾರಲ್ಲ. ಬಟ್ ಇದೆಲ್ಲ ಒಂದು ಕಮಿಟ್ಮೆಂಟ್ ಲೈಫಲ್ಲಿ. ಅವ್ರ ಫ್ಯೂಚರ್ ಚೆನ್ನಾಗಿರಬೇಕು, ನಾವು ಅಂದ್ಕೊಂಡಾಗೆ ಅವ್ರಿಗೊಳ್ಳೆ ಎಜುಕೇಷನ್ ಕೊಡಿಸ್ಬೇಕು. ಅವ್ರು ದೊಡ್ಡವರಾದ್ಮೇಲೆ ನಮ್ಮ ಅವಶ್ಯಕತೆ ಅವ್ರಿಗಿರಲ್ಲ. ಆದರೆ ಈಗ ಹಂಗಂತ ಅಂದ್ಬಿಟ್ಟು ಪ್ರಪಂಚದಲ್ಲಿ ಯಾರೂ ಕೆಲಸನೇ ಮಾಡ್ತಾ ಇರಲಿಲ್ಲ ಆ ಥರ ಯೋಚನೆ ಮಾಡೋದಾಗಿದ್ರೆ. ಸೊ ಹಾಗಾಗಿನೇ ಅಪ್ ಟು ಸಿಕ್ಸ್ ಮಂತ್ಸ್ವರೆಗೆ ಒಂದು ಮೆಟರ್ನಿಟಿ ಲೀವ್ ಅಂತ ಇರೋವಂಥದ್ದು. ಆ್ಯಂಡ್ ಅವಾಗ ಸಾಲಿಡ್ ಸ್ಟಾರ್ಟ್ ಮಾಡ್ತೀವಿ ಮಕ್ಕಳಿಗೆ. ಸ್ವಲ್ಪ ಹೇಗೋ ಮ್ಯಾನೇಜ್ ಮಾಡಬೇಕು. ಅದನ್ನೇ ಕೆಲವ್ರು ಕೇಳ್ತಾ ಇರ್ತಾರೆ, ಓ ಹೇಗೆ ನೀವು ಸೆಕೆಂಡ್ ಬೇಬಿ ಬಗ್ಗೆ ಯೋಚನೆ ಮಾಡ್ತೀರಾ, ಕೆಲಸ ಮನೆ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಅಂತ. ಬಟ್ ಲೈಫ್ ಅಂದಾದ್ಮೇಲೆ ಎಲ್ಲದ್ರ ಜೊತೆ ನಾವು ಗುದ್ದಾಡ್ಕೊಂಡು ಒದ್ದಾಡ್ಕೊಂಡು ಏನೇನಿದೆ ಆ ಪೀರಿಯಡ್ನ ಮುಗಿಸ್ಕೊಂಡು ಬಂದರೆ ಅಲ್ಲೊಂದು ಸಾರ್ಥಕತೆ ಸಿಗೋದು. ಹಾಗಾಗಿ ಹೋಗಲೇಬೇಕು. ಆ್ಯಂಡ್ ಸುಮಾರು ಜನ ಕೇಳಿದರೆ, ಅಂದರೆ ನಾನು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದಾಗ ಮತ್ತು ಕೆಲವ್ರು ಕಮೆಂಟ್ ಸೆಕ್ಷನಲ್ಲೂ ಕಮೆಂಟ್ ಮಾಡಿದ್ರಿ, ಮಗುಗೆ ಸಾಲಿಡ್ ಸ್ಟಾರ್ಟ್ ಮಾಡಿದ್ದೀರಾ ಸಾಲಿಡ್ ಫುಡ್ ಅಂತ ಅಂದ್ಬಿಟ್ಟು. ಇಲ್ಲ, ಅಪ್ ಟು ಸಿಕ್ಸ್ ಮಂತ್ಸ್ವರೆಗೆ ಸಾಲಿಡ್ ಫುಡ್ ಕೊಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಇನ್ನೇನೀಗ ಆಲ್ಮೋಸ್ಟ್ ಫೈವ್ ಮಂತ್ಸ್ ಕಂಪ್ಲೀಟ್ ಆಗಿದೆ. ಸೊ ಇನ್ನೊಂದು ತಿಂಗಳು ಅವ್ನು ಚೆನ್ನಾಗಿ ಹಾಲು ಕುಡಿತಿದ್ದಾನೆ ಅಲ್ವಾ, ನೋ ವರೀಸ್. ಅವನು ಸಾಲಿಡ್ ಸಿಕ್ಸ್ ಮಂತ್ಸಿಗೆ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಬರುತ್ತಲ್ಲ ರಾಗಿ ಸರಿ ಅದನ್ನೆಲ್ಲ ತಿನ್ಸೋದಕ್ಕೆ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಸ್ವಲ್ಪ ರೈಸು ಅದು ಇದು ಎಲ್ಲ ಮಾಮೂಲಿ ಸಾಲಿಡ್ ಫುಡ್ ಹೋಗ್ತಾ ಹೋಗ್ತಾ ಶುರು ಆಗುತ್ತೆ. ಆಮೇಲೆ ಇದ್ದಿದ್ದೆ ಸಾಲಿಡ್ ಫುಡ್ ತಿನ್ನೋದು. ಸೊ ಟಿಲ್ ಸಿಕ್ಸ್ ಮಂತ್ಸ್ ಬೇಡ, ಡಾಕ್ಟರ್ ಪ್ರಿಫರ್ ಮಾಡೋದು ಕೂಡ ಹಾಲನ್ನೇ ಕುಡಿಸಿ ಅಂತ ಅಂದ್ಬಿಟ್ಟು. ಹಾಗಾಗಿ ಸಿಕ್ಸ್ ಮಂತ್ಸ್ವರೆಗೂ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಈ ಡ್ರೆಸ್ ನೀವು ಬೈ ಮಾಡಬೇಕಂತಂದರೆ, ಹೇಳಿದ್ನಲ್ಲ ನನಗೆ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ಹಾಗಾಗಿ ತರಿಸ್ಕೋತಾ ಇರ್ತೀನಿ. ನೀವು ಸುಮಾರು ಇನ್ಸ್ಟಾಗ್ರಾಮಲ್ಲಿ ಪೇಜಸ್ನ ಚೆಕ್ ಮಾಡಿ, ಚೆನ್ನಾಗಿರುತ್ತೆ. ಆ್ಯಂಡ್ ಮೆಟೀರಿಯಲ್ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಕಾಟನ್ ಮೆಟೀರಿಯಲ್ ಆಗಿರೋದ್ರಿಂದ ಪರ್ಟಿಕ್ಯುಲರ್ಗೆ ಈ ಸಮ್ಮರ್ಗೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ.
ಇನ್ನು ಹೇಳಿದ್ನಲ್ಲ, ವ್ಲಾಗ್ಸ್ ರೆಗ್ಯುಲರಾಗಿ ಬರ್ದೇ ಇರೋದಕ್ಕೆ ಕಾರಣ ಅದೇನೆ. ನಂಗೆ ಇನ್ನು ಕೆಲವು ದಿನಗಳಿದೆ, ಏನೇನು ಹೋಗಬೇಕು ಅಂದಾಗ ಯಾವುದೇ ಒಂದು ವೀಡಿಯೋನ ಕ್ರಿಯೇಟ್ ಮಾಡ್ತೀವಿ, ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡ್ತೀವಿ ಅಂದರೆ ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಗೊತ್ತಿರುತ್ತೆ, it's not at all easy. ಒಂದು ವೀಡಿಯೋನ ಲೈವ್ ಮಾಡ್ತೀವಿ ಅಂತ ಅಂದರೆ ಅದರಿಂದ ಒಂದಷ್ಟು ಎಫರ್ಟ್ ಇರುತ್ತೆ, ಟೈಮ್ ಕೊಡಬೇಕಾಗಿರುತ್ತೆ. ಪ್ರತಿಯೊಬ್ಬ ಯೂಟ್ಯೂಬರು ಕೂಡ ಒಂದು ಎಫರ್ಟ್ ಹಾಕಿ ವಿಡಿಯೋ ಮಾಡಿರ್ತಾರೆ. ಸೊ ನನಗೆಲ್ಲ Naveen ಹೇಳ್ತಾರೆ, ನೀನು ತುಂಬ ಏನು ಸ್ಟ್ರೆಸ್ ತೊಗೊಂಡು ಮಾಡಲೇಬೇಕು ಅಂತ ಏನು ಮಾಡ್ಲಿಕ್ಕೆ ಹೋಗ್ಬೇಡ, ನಿಂಗೆ ಟೈಮ್ ಆದಾಗ ಮಾಡು, ಸ್ವಲ್ಪ ರೆಸ್ಟ್ ಮಾಡು, ಸ್ವಲ್ಪ ಬ್ರೇಕ್ ತಗೋ, ಆಮೇಲಂತೂ ರುಟೀನ್ ತುಂಬ ಬ್ಯುಸಿ ಶೆಡ್ಯೂಲ್ ಆಗಿಬಿಡುತ್ತೆ ನಿಂದು. ಸೊ ಹಾಗಾಗಿ ನಿಂಗೆ ಯಾವಾಗ ಟೈಮ್ ಆಗುತ್ತೆ ಅವಾಗ ಮಾಡ್ಕೋ, ತುಂಬ ಸ್ಟ್ರೆಸ್ಸಲ್ಲಿ ಇರಬೇಡ, ಒಂದು ಆರಾಮಾಗಿ ಟೈಮ್ ಕಳಿ. ನಾವು ವಿಡಿಯೋ ಮಾಡಬೇಕು, ವ್ಲಾಗ್ಸ್ ಮಾಡಬೇಕು ಅನ್ನೋದೊಂದು ಇರುತ್ತೆ. ಬೇಕಾದ್ರೆ ನೀವು ನಾನೆಲ್ಲ ಬೇರೆ ಯೂಟ್ಯೂಬರ್ಸ್ನ ಕೇಳಿ, ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡೋದು ಬೇರೆಯವ್ರಿಗೆ ಅನಿಸುತ್ತೆ ಅವರಿಗೇನು ವಿಡಿಯೋ ಮಾಡ್ತಾರೆ ಅದು ಇದು ಅಂತ, ಬಟ್ ಅದ್ರ ಹಿಂದೆ ಒಂದಷ್ಟು ಎಫರ್ಟ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ತುಂಬ ಸ್ಟ್ರೆಸ್ ತೊಗೊಂಡು ಮಾಡಲೇಬೇಕು ಅಂತ ಮಾಡಬೇಡ. ಇದೊಂದು ಪ್ಯಾಷನ್ ನನಗೆ. ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದ್ದೆ ಅದೊಂದು ಪ್ಯಾಷನ್. ಟಿಕ್ಟಾಕಿಂದ ನಾವು ವೀಡಿಯೋಸ್ನ ಮಾಡ್ತಾಯಿದ್ವಿ, ಆದಮೇಲೆ ಇನ್ಸ್ಟಾಗ್ರಾಮ್ ಅಂತೂ, ಆಮೇಲೆ ಯೂಟ್ಯೂಬು. ಸೊ ಅದೊಂದು ಪ್ಯಾಷನಿಂದ ಶುರುವಾಗಿದ್ದು ಇದು. ತುಂಬ ಪ್ರೀತಿ ಕೊಟ್ಟಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಆ್ಯಂಡ್ ಅದಕ್ಕೆ ಲಾಟ್ಸ್ ಆಫ್ ಲವ್. ನಾನು ಆದಷ್ಟು ಈಗ ಮಧ್ಯೆ ಹೇಳಿದ್ನಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಆಗಿರೋಣ ಅಂತ ಅಂದ್ಬಿಟ್ಟು ಅಷ್ಟೊಂದು ರೆಗ್ಯುಲರ್ ಆಗಿ ವ್ಲಾಗ್ಸ್ನ ಹಾಕ್ಲಿಕ್ಕೆ ಆಗ್ತಿಲ್ಲ. ಬಟ್ ತುಂಬ ಇಂಪಾರ್ಟೆಂಟ್ ಇರೋದನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದಾಗ ಖಂಡಿತವಾಗ್ಲೂ ನಾನು ವ್ಲಾಗ್ಸ್ ಮಾಡೋವಂಥದ್ದು, ಮತ್ತು if in case ನಾನು ನೆಕ್ಸ್ಟ್ ವರ್ಕ್ಗೆ ಹೋದಾಗಲೂ ಕೂಡ ತುಂಬ ಒಂದು ಅಪ್ಡೇಟ್ಸ್ನ ಕೊಡುವಂಥದ್ದು ಇಂಪಾರ್ಟೆಂಟ್ ಅನ್ನೋದಿರೋದ್ರ ಬಗ್ಗೆ ನಾನು ಖಂಡಿತ ವ್ಲಾಗ್ ಮಾಡಿ ಶೇರ್ ಮಾಡ್ತೀನಿ. ಅಥರ್ವಂಗೆ ಏನಾಗ್ಬಿಟ್ಟಿದೆ ಅಂತ ಅಂದರೆ, ಇನ್ನೇನು ಅವನಿಗೂ ಕೂಡ ಟ್ವೆಂಟಿ ಫಿಫ್ತಿಂದ ಸ್ಕೂಲ್ ಓಪನ್ ಆಗುತ್ತೆ. ಸೊ ಇವತ್ತು ಅವನಿಗೆ ಹೊರಗಡೆ ಕರ್ಕೊಂಡು ಹೋಗಬೇಕು, ಒನ್ ಅವರ್ ಅಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೋಡಬೇಕು, ಏನಾದರೂ ಪ್ಲ್ಯಾನ್ ಮಾಡಬೇಕು. ನಮ್ಮ ಆರ್ಯನ್ ವಿಷಯ ಬಗ್ಗೆ ಹೇಳೋದಾದರೆ, ಅವನು ಒಂಥರ ಕೂಲ್ ಬೇಬಿ ಅನ್ನೋ ಥರ. ಅವನು ಆರಾಮಾಗಿ ಅವನು ಹಾಲು ಕುಡಿತಾನೆ, ಆಟ ಆಡ್ತಾನೆ. ತುಂಬ ಅದೇ ಅವ್ನಿಗೇನಾದ್ರು ದೃಷ್ಟಿ ಆ ಥರ ಏನಾದರೂ ಆದಾಗ ಸ್ವಲ್ಪ ಅಳೋದು ಆ ಥರ ಮಾಡ್ಕೊತಾನೆ. ಅದು ಬಿಟ್ಟರೆ ಅವ್ನು ಕೂಲಾಗಿರ್ತಾನೆ. ನಾವು ಮುಂಚೆನೇ ಎಚ್ಚೆತ್ಕೊಬಿಡ್ತೀವಿ. ಅವ್ನು ಸ್ವಲ್ಪ ಯಾಕೋ ಎತ್ಕೊಂಡಾಗ ಆರಾಮಾಗಿಲ್ಲ ಅಥವಾ ಅವ್ನಿಗೆ ಆಟ ಆಡೋಕೆ ಬಿಟ್ಟಾಗ ಆರಾಮಾಗಿಲ್ಲ ಅಂದರೆ, ಅವ್ನಿಗೆ ದೃಷ್ಟಿ ಆ ಥರ ಏನೋ ಆಗಿದೆ ಅಂದಾಗ ಅವ್ನು ದೃಷ್ಟಿ ತೆಗೆದ್ರೆ ಅವ್ನು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾನೆ, ಈ ಥರ ಆಗುತ್ತೆ. ಸೊ ನೋಡೋಣ, ಈಗ ಇನ್ನೂ ಏನೂ ಪ್ಲ್ಯಾನ್ ಮಾಡಿಲ್ಲ. ಅಥರ್ವಂಗೆ ಮಲಗಿಸಿದ್ದೀನಿ ಈಗ. ಅವನು ಎದ್ದಿದ ಮೇಲೆ ಅವ್ನಿಗೇನಾದ್ರು ತಿನ್ನಿಸ್ಬಿಟ್ಟು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗಿ ಬರಬೇಕು.
ಫ್ರೆಂಡ್ಸ್, ತುಂಬಾ ಯೋಚನೆ ಮಾಡಿ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡಿ ನಾವು ಬೇಗ ಹೋಗಿ ಬರಬೇಕು. ನಾನು ಹೇಳಿದ್ನಲ್ಲ, ಒಂದು ಒಂದೂವರೆ ಗಂಟೆ ಟೈಮಲ್ಲಿ ನಾವು ವಾಪಸ್ ಆಗಬೇಕು, ಆ ಥರ ಎಲ್ಲಾದರೂ ಕರ್ಕೊಂಡು ಹೋಗೋಣ ಆ ಥರವನ್ನ ಅಂತ Naveen ಕೇಳಿದೆ. ಆವಾಗ ನಾವು ಹೀಗೆ ಸ್ಕ್ರಾಲ್ ಮಾಡಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಗೊತ್ತಾಯಿತು, ನಮ್ಮ ಮೈಸೂರು ದಸರಾ ಎಕ್ಸಿಬಿಷನಲ್ಲಿ ಈ ಥರ ಒಂದು ನಯಾಗ್ರಾ ಫಾಲ್ಸ್ ಅಂತ ಮಾಡಿ ಅಲ್ಲೊಂದು ಸ್ಟಾಲ್ಸ್ಗಳನ್ನ ಹಾಕಿ ಲೈಕ್ ಎಕ್ಸಿಬಿಷನ್ ಟೈಪ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು.
ಸೊ ಲೇಖನ, ಚಿಂಟು, ಜೀವಿತ್ ಕೂಡ ಬಂದಿದ್ರಲ್ಲ, ಮಕ್ಕಳನ್ನ ಎಲ್ಲರೂ ಕರ್ಕೊಂಡು ಹೋಗೋಣ, ಅವ್ರಿಗೂ ಒಂದು ರಿಫ್ರೆಶ್ಮೆಂಟ್ ಆಗುತ್ತೆ ಸಮ್ಮರಲ್ಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಬಂದ್ವಿ. ನಮ್ಮ ಅಥರ್ವಂಗೆ ಖುಷಿನೋ ಖುಷಿ, ಅವ್ನ ಖುಷಿ ನೋಡೋದಕ್ಕೆ ನಾನು ಹೋಗೋದು. ಪ್ರತಿಯೊಂದು ಕಡೆ ಹೋದಾಗಲೂ ಅಷ್ಟೇ ಅವನು ಎಕ್ಸ್ಪ್ರೆಸ್ ಮಾಡ್ತಾನಲ್ಲ ಅವನ ಹ್ಯಾಪಿನೆಸ್ನ, ಅದು ನೋಡಿದಾಗ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆರ್ಯನ್ ಬಂದಾದ್ಮೇಲೆ ಅಥರ್ವನ್ ಜೊತೆ ನಾನು ಸಮಯ ಕಳೀತಾ ಇರೋವಂಥದ್ದು ಕಡಿಮೆ ಆಗಿಬಿಟ್ಟಿದೆ. ರಾತ್ರಿ ಹೊತ್ತು ಮಲ್ಕೊಳ್ಳೋದು ಕೂಡ ಈಗ ಅವನು ಅವ್ರ ಪಪ್ಪನ ಜೊತೆನೆ. ಇನ್ನು ಸ್ಕೂಲ್ಗೆ ಹೋದರೆ ಮತ್ತು ಸಮ್ಮರ್ ಕ್ಯಾಂಪಿಗೆ ಹೋದರೆ ಅವ್ನು ಜಾಸ್ತಿ ಬಂದು ಮಲ್ಕೊಬಿಡ್ತಾ ಇದ್ದ. ಹಾಗಾಗಿ ಅವನ ಜೊತೆ, ಅಥರ್ವನ್ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಇದು ಒಂದು ಅವಕಾಶ ಸಿಕ್ತು ಅಂತ ಅನ್ನಿಸ್ತು. ಇದು ಬಂದು ನಮ್ಮ ಮೈಸೂರವ್ರಿಗೆ ಹೆಲ್ಪ್ ಆಗುತ್ತೆ ಮಕ್ಕಳನ್ನೇನಾದ್ರು ಕರ್ಕೊಂಡು ಹೋಗ್ಬೇಕಂತಂದರೆ. ಎಂಟ್ರಿ ಫೀಸು ದೊಡ್ಡವರಿಗೆ ಫಿಫ್ಟಿ ರುಪೀಸ್ ಇರುತ್ತೆ, ಚಿಕ್ಕ ಮಕ್ಕಳಿಗೆ ತರ್ಟಿ ರುಪೀಸ್ ಇರುತ್ತೆ. ಸೊ ಒಳಗಡೆ ಏನಿದೆ ಏನಿಲ್ಲ ಗೊತ್ತಿಲ್ಲ ನಮಗೆ. ಬಟ್ ನಾವು ಆಲ್ಮೋಸ್ಟ್ ಟೈಮು ನಾವು ಹೋದಾಗ ಸಿಕ್ಸ್ ತರ್ಟಿ ಆ ಥರ ಆಗಿತ್ತು. ಇನ್ನೇನು ಲೈಟ್ಸ್ ಎಲ್ಲ ಆನ್ ಮಾಡೋ ಟೈಮ್ ಆಗಿತ್ತು. ಲೈಟ್ಸ್ ಎಲ್ಲ ಆನ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಹೋಗ್ತಾ ಇದ್ದೀವಿ. ನಮ್ಮ ಅಥರ್ವ ನೋಡಿ ಸುತ್ತ ನೋಡ್ಕೊಂಡು ಹೋಗ್ತಾ ಇದ್ದಾನೆ, ಅವನಿಗೊಂಥರ ಖುಷಿ ಅವನಿಗೆ. ಅಲ್ಲಿ ಫೋಟೋ ಎಲ್ಲ ತೊಗೊಳೋದಕ್ಕೆ. ಮತ್ತು ಮಳೆನೂ ಕೂಡ ಸ್ವಲ್ಪ ನಾವು ಬರೋದಕ್ಕಿಂತ ಮುಂಚೆ ಮೋಡ ಎಲ್ಲ ಆಗಿ ನಾವು ಇವತ್ತಿಲ್ಲ, ಇವತ್ತು ಎಲ್ಲೂ ಹೋಗ್ಲಿಕ್ಕೆ ಆಗಲ್ಲ ಅಂದ್ಕೊಂಡಿದ್ವಿ. ಬಟ್ ಮಳೆ ಬಂದು ನಿಂತಿತ್ತು. ಸೊ ಈಗ ಪಾರ್ಕ್ ನೋಡಿದ ತಕ್ಷಣ ಫಸ್ಟು ಅಥರ್ವಂಗೆ ಆಟ ಆಡಿಸ್ಬಿಡೋಣ, ಅವ್ನು ಖುಷಿ ಪಡ್ತಾನೆ ಅಂತ ಅಂದ್ಬಿಟ್ಟು ಎಲ್ಲರೂ ಪಾರ್ಕ್ ಕಡೆಗೆ ಹೋಗ್ತಾ ಇದ್ದೀವಿ. ಅವನ ಎಕ್ಸೈಟ್ಮೆಂಟ್ ಅಂತೂ ತುಂಬಾ ಇತ್ತು. ಮಕ್ಕಳಾದರೆ ಹಾಗೆ ಅಲ್ವಾ, ಅವ್ರಿಗೆ ಈ ಥರದ್ದೆಲ್ಲ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ. ಸೊ ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಥರ್ವನ್ನ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು. ಈಗ ಇಲ್ಲೊಂದು ಚಿಲ್ಡ್ರನ್ಸ್ ಪಾರ್ಕ್ ಅಂತ ಮಾಡಿದ್ದಾರೆ. ಫಸ್ಟ್ ಎಂಟ್ರಿನ ನಾವು ಅಲ್ಲಿಗೆ ಹೋಗಿದ್ದು. ಆದರೆ ಅಲ್ಲಿಗೆ ಹೋದಾದ್ಮೇಲೆ ಗೊತ್ತಾಯಿತು, ಮಳೆ ಬಂದು ಆ ಮಳೆ ನೀರು ಆ ಜಾರಬಂಡೆ ಹತ್ರ ಎಲ್ಲ ಜಾರ್ಕೊಂಡು ಬಂದರೆ ಮಳೆ ನೀರು ನಿಂತಿದೆ, ಆ ನೀರು ಮೇಲೆ ಬೀಳಬೇಕಾಗುತ್ತೆ ಅಂತ. ಅವ್ನು ಜಾರಬಂಡೆ ಆಡ್ತೀನಿ ಅಂತ ನಾವು ಬೇಡ, ಅದು ಅಲ್ಲಿ ನೋಡು ಎಷ್ಟು ನೀರಿದೆ ಅಂತ ಅವ್ನಿಗೆ ಅದನ್ನು ಬೇಡ ಅಂದ್ವಿ. ಅದು ಬಿಟ್ಟು ಅಲ್ಲಿ ಬೇರೆ ಇನ್ಯಾವ ಥರ ಗೇಮ್ಸ್ ಇದೆ ಅದನ್ನು ಆಡ್ಕೊ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀವಿ. ಅವನು ನೋಡ್ತಾವನೆ, ಖುಷಿ ಅವನಿಗೆ. ಇಲ್ಲಿ ಇದನ್ನು ಆಟ ಆಡಿದ್ರು, ಅವ್ನು ಸ್ವಲ್ಪ ಖುಷಿ ಆಯಿತು. ಅದಾದಮೇಲೆ ನಾವು ಫಾಲ್ಸ್ ಹತ್ರ ಬಂದ್ವಿ. ನಯಾಗ್ರಾ ಫಾಲ್ಸ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಫೋಟೋಶೂಟ್ ಮಾಡ್ಕೊಳ್ಳೋದಕ್ಕೆ, ವಿಡಿಯೋ ತೊಗೊಳೋದಕ್ಕೆ ಮತ್ತು ನೋಡೋದಕ್ಕೆಲ್ಲ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾಯಿದ್ರು. ಅಥರ್ವಂಗೂ ಅಷ್ಟೇ ಫುಲ್ ಎಕ್ಸೈಟ್ಮೆಂಟಿಂದ ನೋಡ್ತಾ ಇದ್ದ. ಆ್ಯಂಡ್ ಒಂಥರ ಆ ಲೊಕೇಶನಲ್ಲಿ ಒಂದು ಈವ್ನಿಂಗ್ ಖುಷಿ ಆಯಿತು. ಮೇನಾಗಿ ಈ ಫಾಲ್ಸ್ ನೋಡಿದಾಗ ಅದೇ ಒಂದು ಅಟ್ರ್ಯಾಕ್ಷನ್ ಅಲ್ಲಿಗೆ. ತುಂಬಾ ಖುಷಿ ಆಯಿತು. ಎಲ್ಲರೂ ಚೆನ್ನಾಗಿ ಓಡಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂಥರ ಈವ್ನಿಂಗ್ ಕಾಮಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆಗ್ತಾನೆ ಮಳೆ ಬೇರೆ ಬಂದು ಹೋಗಿತ್ತು. ಒಂಥರ ಕಾಮಾಗಿ ಕೂಲಾಗಿತ್ತು ಅಂತಲೇ ಹೇಳ್ಬೋದು. ಕ್ಲೈ ವೆದರ್ ಇರ್ಬೋದು. ಮತ್ತು ಅಲ್ಲಿ ಬೇರೆ ಸ್ಟಾಲ್ಸ್ ಎಲ್ಲ ನೋಡಿದ್ವಿ. ಬೇರೆ ಸ್ಟಾಲ್ಸ್ ಎಲ್ಲ ಅಷ್ಟೊಂದು ಏನು ಹಾಕಿರಲಿಲ್ಲ, ಯಾಕಂದರೆ ಇದು ಈಗ ರೀಸೆಂಟಾಗಿ ಮೇ ನೈನ್ತಿಂದ ಓಪನ್ ಆಗಿರುವಂಥದ್ದು. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತೇ ಇರಲ್ಲ. ಸೊ ಫಾಲ್ಸ್ ಹತ್ರ ನೋಡಿಕೊಂಡು ಫೋಟೋಸ್ ತೊಗೊಂಡು ವಿಡಿಯೋಸ್ ಮಾಡಿಕೊಂಡು ನೆಕ್ಸ್ಟ್ ನಾವು ಗೇಮ್ಸ್ ಹತ್ರ ಬಂದ್ವಿ. ಇಲ್ಲಿ ಇವನು ಅಥರ್ವ ಇಲ್ಲಿ ಈ ಗೇಮ್ ಆಡ್ತೀನಿ ಅಂತಂದರೆ ಜಂಪ್ ಮಾಡೋದು ಅಷ್ಟೇ, ಅಲ್ಲಿ ಆಡ್ತೀನಿ ಅಂತ ಅಂದ. ಸೊ ಓಕೆ ಆಯಿತು ಆಡು ಅಂತ ಅಂದ್ಬಿಟ್ಟು ಕಳ್ಸಿದ್ರೆ ಆಮೇಲೆ ಇಲ್ಲ ನನಗೊಬ್ಬನೇ ಹೋಗೋಕ್ಕೆ ಭಯ ಆಗುತ್ತೆ, ಬೇಜಾರಾಗುತ್ತೆ ಅಂತ ಅಂದ್ಕೊಂಡು ಅವ್ನು ಆಡಲೇ ಇಲ್ಲ, ವಾಪಸ್ಸೇ ಬಂದುಬಿಟ್ಟ. ಆಮೇಲೆ ಲೇಖನನ ಕಳಿಸಿದ್ವಿ, ಇನ್ನೇನು ಟಿಕೆಟ್ ತೊಗೊಬಿಟ್ಟಿದ್ವಲ್ಲ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಲೇಖನ ಹೋಗಿ ನೀನಾದರೂ ಆಡ್ಕೊಂಡು ಬಾ ಅಂತ ಕಳಿಸಿದ್ವಿ, ಅವಳು ಆಡ್ತಾ ಇದ್ದಾಳೆ. ಆ ಥರ ವಾಪಸ್ಸೇ ಬಂದುಬಿಟ್ಟ. ನಾನು ಒಬ್ಬನೇ ಆಡ್ಬೇಕಂದ್ರೆ ಅವ್ನಿಗೆ ಮೇ ಬಿ ಕಂಪ್ನಿ ಇದ್ದಿದ್ದರೆ ಮುಂಚೆನೇ ಹೋಗ್ತಿದ್ನೇನೋ, ಅವನಿಲ್ಲ. ಅದಾದಮೇಲೆ ಮತ್ತೆ ಅವ್ನಿಗೆ ಇಂಜಿನ್ ಇಂಜಿನ್ ಅಂತ ಒಂದು ರೈಮ್ಸ್ ಇದೆಯಲ್ಲ, ಆ ಗೇಮ್ ಆಡಬೇಕು ಅಂತ ಆಸೆ ಆಗ್ಬಿಡ್ತು ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟ, ನಾನು ಆಡಲ್ಲ ಅಂತ. ಓಕೆ ಬೇರೆ ಗೇಮ್ ಆಡ್ಸೋಣ ಅಂತ ಕರ್ಕೊಂಡು ಬಂದ್ವಿ. ಅದಾದಮೇಲೆ ಮಾಮೂಲಿ ಎಕ್ಸಿಬಿಷನ್ ಸ್ಪೆಷಲ್ಲು ಹಪ್ಪಳ ಮತ್ತು ಬಜ್ಜಿ ಇದೆಲ್ಲ ಸ್ಪೆಷಲ್ ಅಲ್ವಾ. ನಾನು ಬಜ್ಜಿ ತೊಗೊಂಡೆ, ಅವರು ಹಪ್ಪಳ ಮತ್ತು ಗೋಬಿ, ಸಮೋಸ, ಚುರ್ಮುರಿ, ಚಾಟ್ಸ್ ಏನೇನಿತ್ತು ಅದೆಲ್ಲ ಸ್ವಲ್ಪ ತಿಂದ್ವಿ. ಗೇಮ್ಸ್ ಆಡ್ಲಿಕ್ಕೆ ಯಾರೂ ಇಷ್ಟಪಡಲಿಲ್ಲ. ಹೋಗ್ತಾ ಹೋಗ್ತಾ ಅದು ಮೆಚುರಿಟಿ ಅಂತಾರೆ ಏನಂತಾರ ಗೊತ್ತಿಲ್ಲ, ಒಂಥರ ನಮ್ಮ ಜೀವದ ಮೇಲೆ ಭಯ ಇರುತ್ತೆ ನಮಗೆ. ಗೇಮ್ಸ್ ಆಡಬೇಕು ಅದು ಇದು ಬೇಡಪ್ಪ, ಯಾಕೆ ಬೇಕು ರಿಸ್ಕು, ಅದರಲ್ಲೂ ಈ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿಂದ ಬಿದ್ದೋಗೋದು ಅದು ಇದು ವೀಡಿಯೋಸ್ ನೋಡ್ತಾನೆ ಇರ್ತೀವಿ, ಅಬ್ಬಾ ಅದೆಲ್ಲ ಬೇಡ ಅಂತ ಅನಿಸ್ತು. ಇವನು ಇದು ಹೇಳಿದ್ನಲ್ಲ ಇಂಜಿನ್ ಇಂಜಿನ್ ರೈಮ್ಸ್ ನೆನೆಸ್ಕೊಂಡು ಈ ಗೇಮ್ ಆಡಲೇಬೇಕು ಅಂತ ಅಂದ್ಬಿಟ್ಟು ಈ ಗೇಮಲ್ಲಿ ಹೋಗಿ ಕುತ್ಕೊಂಡ. ಅವ್ನಿಗೇನೋ ಒಂಥರ ಖುಷಿ ಆಯಿತು. ಅದಾದಮೇಲೆ ನಾನು, ಚಿಂಟು, ಲೇಖನ ಮೂರು ಜನನೂ ಒಂದೇ ಥರದ್ದು ಇಯರಿಂಗ್ಸ್ನ ತೊಗೊಂಡ್ವಿ. ಅದೊಂಥರ ಕ್ಯೂಟಾಗಿತ್ತು. ನಾನು ಆಲ್ರೆಡಿ ಇಯರಿಂಗ್ಸ್ನ ತೊಗೊಂಡಿದ್ದೀನಿ, ಈಗ ಬೇರೆ ಯಾವುದಾದ್ರೂ ನೋಡ್ತೀರಾ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಆಮೇಲೆ ನಾನು ನೆಕ್ಸ್ಟ್ ಮಂತು ಆರ್ಯನ್ಗೆ ಬೇಬಿ ಗರ್ಲ್ ಡ್ರೆಸ್ ಹಾಕ್ಬಿಟ್ಟು ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಹಾಗಾಗಿ ಅವನಿಗೊಂದು ಹೇರ್ ಬ್ಯಾಂಡ್ನ ನೋಡ್ತಾ ಇದ್ದೆ, ಒಂಥರ ಕ್ಯೂಟಾಗಿರೋದಿತ್ತು. ಸೊ ಅದು ಕೂಡ ಇಷ್ಟ ಆಯಿತು, ಅದನ್ನು ತೊಗೊಂಡ್ವಿ. ಆಮೇಲೆ ಈ ಥರ ಹೇರ್ ಕ್ಲಿಪ್ಸ್ನ ನೋಡಿದ್ರು ಚಿಂಟು ಮತ್ತು ಲೇಖನ, ಅವ್ರಿಗೆ ಇಷ್ಟ ಆಯಿತು, ಅವರಿಬ್ಬರು ಅದನ್ನು ತೊಗೊಂಡ್ರು. ಸೊ ಚೆನ್ನಾಗಿತ್ತು ಹೇಳ್ಬೇಕಂದ್ರೆ ಟೈಮ್ ಸ್ಪೆಂಡ್ ಮಾಡಿದ್ದು ಒಂಥರ ಚೆನ್ನಾಗಿತ್ತು. ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿದ್ದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇರೋದಕ್ಕೆ ಆಗ್ ಮನಸ್ಸಾಗ್ತಾಯಿತ್ತು ಅವರೆಲ್ರಿಗೂ. ಆದರೆ ಮಗು ಬಿಟ್ಟು ಬಂದಿದ್ವಲ್ಲ, ಹಾಗಾಗಿ ಬೇಡ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಅಲ್ಲಿಂದ ಹೊರಡೋ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಚುರುಮುರಿ, ಸಮೋಸ ಅದು ಇದು ತಿನ್ಕೊಂಡು ಒಂಥರ ಚೆನ್ನಾಗಿತ್ತು. ಅಥರ್ವ ಕಾಟನ್ ಕ್ಯಾಂಡಿ ತರಿಸ್ಕೊಳ್ಳೋದಕ್ಕೆ ಹೋದ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.